ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಹತ್ರ ಇರುವಂಥ ಬ್ಲೌಸ್ ಕಲೆಕ್ಷನ್ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇರೋದು ಈ ರೆಡ್ ಕಲರ್ ಬ್ಲೌಸು. ಈ ರೆಡ್ ಕಲರ್ ಬ್ಲೌಸಿಗೆ ಸ್ಯಾರಿ ಬಂದ್ಬಿಟ್ಟು ಗ್ರೀನ್ ಕಲರು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಇರೋದ್ರಿಂದ ನಾನು ಇದಕ್ಕೆ ವರ್ಕನ್ನು ಸಹ ಗ್ರೀನ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಇಡ್ಸಿದ್ದೀನಿ. ಮಧ್ಯೆ ಮಧ್ಯೆ ಇಡ್ಸಿದ್ದೀನಿ, ಯಾಕಂದರೆ ರೆಡ್ಡಿಗೆ ಆಪೋಸಿಟ್ ವೈಟ್ ಅಲ್ವಾ, ಅದು ಸ್ವಲ್ಪ ಎದ್ದು ಕಾಣಿಸ್ಲಿ ಅಂತೇಳಿ ಆ ಥರ ಡಿಸೈನ್ ಇಡ್ಸಿದ್ದೀನಿ. ನೀವು ನೋಡ್ಬೋದು ಇದಕ್ಕೆ ಯಾವ ಥರ ಡಿಸೈನ್ ಇಡ್ಸಿದ್ದೀನಿ ಅಂಥೇಳಿ. ಫುಲ್ ಗ್ರೀನ್ ಮತ್ತು ಗೋಲ್ಡಲ್ಲಿ ವರ್ಕ್ ಹಾಕ್ಸ್ಬಿಟ್ಟು ಮಧ್ಯೆ ಪರ್ಲ್ನ ಇಡಿಸ್ಬಿಟ್ಟು ಕೆಳಗಡೆ ಪಿಕಾಕ್ ಡಿಸೈನನ್ನು ಇಡ್ಸಿದ್ದೀನಿ. ಬ್ಯಾಕ್ ಸೈಡು ಸಹ ನಾನು ಗ್ರೀನ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಸಿಂಪಲ್ಲಾಗಿ ವರ್ಕನ್ನು ಹಾಕ್ಸಿರೋದು. ಮಧ್ಯೆ ಮಧ್ಯೆ ಕುಂದನ್ಸನ್ನು ಇಡ್ಸಿದ್ದೀನಿ. ಸ್ವಲ್ಪ ಗೋಲ್ಡ್ ಕಲರ್ ಕುಂದನ್ಸ್ ಇರೋದ್ರಿಂದ ಸ್ವಲ್ಪ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಇಡ್ಸಿರೋದು. ಬ್ರೋಚ್ ನೋಡ್ಬೋದು, ಈ ಥರ ಇದೆ. ಮಧ್ಯ ಒಂದು ರೆಡ್ ಕಲರ್ ದೊಡ್ಡ ಕುಂದನ್ಸನ್ನು ಅದಕ್ಕೆ ಆ್ಯಡ್ ಮಾಡಿಸಿದ್ದೀನಿ. ನೆಕ್ಸ್ಟ್ ಬ್ಲೌಸ್ ಬಂದ್ಬಿಟ್ಟು ಈ ಬ್ಲೂ ಕಲರ್, ಇದು ರಾಯಲ್ ಬ್ಲೂ. ಇದ್ರ ಸ್ಯಾರಿ ಕಲರ್ ಬಂದ್ಬಿಟ್ಟು ಆರೆಂಜ್ ಕಲರು. ಸೊ ನಾನು ಇದಕ್ಕೆ ಈ ಥರ ಆರೆಂಜ್ ಕಾಂಬಿನೇಷನ್ ಮತ್ತು ಗೋಲ್ಡ್ ಕಾಂಬಿನೇಷನ್ ತೊಗೊಂಡು ಡಿಸೈನ್ ಇಡ್ಸಿದ್ದೀನಿ. ಇದಕ್ಕೂ ಸಹ ಪಿಕಾಕ್ ಡಿಸೈನ್ ಇಡ್ಸಿದ್ದೀನಿ. ಸ್ಲೀವ್ಸ್ ಮಧ್ಯೆ ಸ್ವಲ್ಪ ಹಾರ್ಟ್ ಶೇಪಲ್ಲಿ ಇರಲಿ ಅಂತೇಳಿ ಸ್ಲೀವ್ಸ್ ಕೆಳಗಡೆ ಈ ಥರ ಡಿಸೈನ್ ಇಡ್ಸಿರೋದು. ಇದು ಸಹ ಹೆವಿ ವರ್ಕ್ ಇಡ್ಸಿರೋದು. ಇದಕ್ಕೆ ಫುಲ್ ಗೋಲ್ಡ್ ಮಣಿಯಲ್ಲಿ ವರ್ಕ್ ಇಡ್ಸ್ಬಿಟ್ಟು ಮಧ್ಯೆ ಮಧ್ಯೆ ಪರ್ಲ್ಸ್ನ ಕೊಟ್ಟಿದ್ದೀನಿ, ಸ್ವಲ್ಪ ಎದ್ದು ಕಾಣಿಸ್ಲಿ ಅಂತ ಹೇಳಿಬಿಟ್ಟು. ಬ್ಯಾಕ್ ಸೈಡು ಈ ಥರ ಸಿಂಪಲಾಗಿ ಸ್ಲೀವ್ಸಿಗೆ ಏನು ವರ್ಕ್ ಹಾಕ್ಸಿದ್ನಲ್ವ ಅದೇ ಥರ ಬ್ಯಾಕ್ ಸೈಡನ್ನು ಇಡ್ಸಿದ್ದೀನಿ. ಬ್ರೋಚ್ ಈ ಥರ ಪರ್ಲು ಮತ್ತು ಆರೆಂಜ್ ಕಲರು ಮತ್ತು ಗೋಲ್ಡ್ ಬೀಡ್ಸ್ ಎಲ್ಲ ಇಡ್ಸಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದುಬಿಟ್ಟು ಇದು ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿದೆ. ಇದು ಸ್ಲೀವ್ಸ್ ಈ ಥರ ಇದೆ. ಸ್ಲೀವ್ಸಲ್ಲಿ ನಾನು ಪಿಕಾಕ್ ಡಿಸೈನ್ ಇಡ್ಸಿದ್ದೀನಿ. ಇದು ಸ್ಯಾರಿ ಫುಲ್ ಬಂದುಬಿಟ್ಟು ಇದೇ ಕಲರೇ ಇರೋದು. ಮತ್ತು ಇದಕ್ಕೆ ನಾನು ಯೆಲ್ಲೋ ಕಲರ್ ಆಪೋಸಿಟ್ ಆಗುತ್ತೆ ಅಂತೇಳಿ ಯೆಲ್ಲೋ ಕಾಂಬಿನೇಷನಲ್ಲಿ ಮಾಡಿಸಿರೋವಂಥದ್ದು. ಸ್ಲೀವ್ಸಲ್ಲಿ ಫುಲ್ ಈ ಥರ ಗೋಲ್ಡ್ ಬೀಡ್ಸ್ ಮತ್ತು ವೈಟ್ ಚಿಕ್ಕ ಚಿಕ್ಕ ಪರ್ಲ್ಸು ಮತ್ತು ಯೆಲ್ಲೋ ಕಲರ್ ಥ್ರೆಡಲ್ಲಿ ವರ್ಕ್ ಹಾಕ್ಸಿದ್ದೀನಿ. ಬ್ಯಾಕ್ ಸೈಡ್ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇದು ಬ್ಲೌಸನ್ನು ನಾನು ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿಸಿರುವಂಥದ್ದು.
ಈ
ಈ ಬ್ಯಾಕ್ ಸೈಡ್ ಈ ಥರ ನೆಟ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ನೆಟ್ ಕೊಡಿಸಿ ಮಿಡ್ಲಲ್ಲಿ ನೆಟ್ ಖಾಲಿ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಪಿಕಾಕ್ ಡಿಸೈನ್ ಇಡೋದಕ್ಕೆ ಹೇಳಿದೆ. ಸೊ ಇದನ್ನು ಸ್ಯಾರಿ ವೇರ್ ಮಾಡಿದಾಗ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಈ ರೆಡ್ ಕಲರ್ ಬ್ಲೌಸು. ಇದ್ರ ಸ್ಯಾರಿ ಯಾವ ಕಲರ್ ಇದೆ ಅಂತಂದರೆ ಗೋಲ್ಡು, ಸಿಲ್ವರು, ಗ್ರೀನು, ಮರೂನು ಎಲ್ಲ ಮಿಕ್ಸ್ ಇದೆ. ಸೊ ಅದೆಲ್ಲ ಕಲರ್ನು ನಾನು ಮಿಕ್ಸ್ ಮ್ಯಾಚ್ ಮಾಡಿಬಿಟ್ಟು ಈ ಬ್ಲೌಸನ್ನು ಡಿಸೈನ್ ಮಾಡಿಸಿರೋವಂಥದ್ದು. ಇದರಲ್ಲಿ ಗ್ರೀನು, ಗೋಲ್ಡು, ಸಿಲ್ವರು, ಪರ್ಲು ಮತ್ತು ಕ್ರೀಮ್ ಕಲರ್ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಈ ಡಿಸೈನ್ ಮಾಡಿಸಿರೋವಂಥದ್ದು. ಇದು ನೋಡ್ಬೋದು, ಸ್ಲೀವ್ಸಲ್ಲಿ ಈ ಥರ ಹೆವಿ ವರ್ಕ್ ಇಡ್ಸಿದ್ದೀನಿ. ಪರ್ಲ್ಸ್ ಇದೆ ಮತ್ತು ಮರೂನ್ ಕಲರು, ಗ್ರೀನು, ಗೋಲ್ಡ್ ಎಲ್ಲ ಇಡ್ಸಿದ್ದೀನಿ. ಮಧ್ಯೆ ಮಿಡ್ಲಲ್ಲಿ ಡಿಸೈನ್ ಮಾಡಿಸಿದ್ದೀನಿ. ಕೆಳಗಡೆ ಗೋಲ್ಡ್ ಬೀಡ್ಸನ್ನು ಸ್ಟಿಚ್ ಮಾಡಿಸಿದ್ದೀನಿ. ಗೋಲ್ಡ್ ಬೀಡ್ಸ್ ಸ್ಟಿಚ್ ಮಾಡಿಸ್ಬಿಟ್ಟು ಗೋಲ್ಡ್ ಬೀಡ್ಸ್ ಕೆಳಗಡೆ ವೈಟ್ ಪರ್ಲ್ಸ್ನ ಕೊಡಿಸಿದ್ದೀನಿ. ಸೊ ಇದನ್ನು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಸ್ಲೀವ್ಸಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೆವಿ ನೋಡ್ಬಹುದು.
ಈ ಥರ ರೆಡ್ ಬ್ಲೌಸಿಗೆ ಯಾವ ಕಲರಲ್ಲಿ ವರ್ಕ್ ಮಾಡಿದ್ರೂ ಸಹ ಲುಕ್ಕಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡು ನಾನು ಈ ಥರ full back side full work ಹಾಕ್ಸಿದ್ದೀನಿ ಮತ್ತು ಹಾರ್ಟ್ ಶೇಪಲ್ಲಿ ಡಿಸೈನ್ ಮಾಡಿಸಿರೋದು. ಇದು ಸಹ ಬೂಟ್ ನೆಕ್ಕಲ್ಲೇ ನಾನು ಸ್ಟಿಚ್ ಮಾಡಿಸಿರುವಂಥದ್ದು. ಹಾರ್ಟ್ ಶೇಪಲ್ಲಿ ಸ್ಟಿಚ್ ಮಾಡಿಸಿದ್ದೀನಲ್ವ, ಹಾಗೆ ಪ್ಲೇನ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಬ್ಯಾಕ್ ಸೈಡ್ ಒಂದು ಡಿಸೈನ್ನ ಇಡೋದಕ್ಕೆ ಹೇಳಿದ್ದೆ, ಅವರು ಆ ಥರ ಇಟ್ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಲುಕ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಬೇಕಂದರೆ ನೀವು ಸ್ಕ್ರೀನ್ಶಾಟನ್ನು ತೊಗೋಬೋದು. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಮರೂನ್ ಕಲರ್ ಬ್ಲೌಸು. ಇದು ಸ್ಯಾರಿ ಬಂದ್ಬಿಟ್ಟು ಸೇಮ್ ಕಲರ್ ಇದೆ. ಈಗ ಏನು ತೋರಿಸಿದ್ನಲ್ಲ, ಈ ಎಲ್ಲ ಸ್ಯಾರಿಗಳಿಗೂ ಸಹ ನಾನು ಎಕ್ಸ್ಟ್ರಾ ಸಿಲ್ಕ್ ಬ್ಲೌಸನ್ನು ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡಿಸಿರೋವಂಥದ್ದು. ಅದರದ್ದೇ ಬ್ಲೌಸನ್ನು ನಾನು ಯಾವುದಕ್ಕೂ ಸ್ಟಿಚ್ ಮಾಡಿಸಿಲ್ಲ, ಯಾಕಂದರೆ ವರ್ಕ್ ಹಾಕ್ಸಿರೋದ್ರಿಂದ ಆಮೇಲೆ ಹಾಳಾದರೆ ಸರಿ ಆಗಲ್ಲ ಅಂತೇಳಿ. ಯಾಕಂದರೆ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳಾಗಿರೋದ್ರಿಂದ ಅದೇ ಬ್ಲೌಸನ್ನು ಯೂಸ್ ಮಾಡಿದ್ರೆ ವರ್ಕ್ ಹಾಕ್ಸಿರ್ತೀವಲ್ವ, ಎಲ್ಲಾದರೂ ಹಾಳಾಗ್ಬಿಟ್ರೆ ಅಂತ ಎಕ್ಸ್ಟ್ರಾ ಸಿಲ್ಕ್ ಬ್ಲೌಸನ್ನು ತೊಗೊಂಡ್ಬಿಟ್ಟು ನಾನು ಸ್ಟಿಚ್ ಮಾಡಿಸಿದ್ದೀನಿ. ಈಗ ನೀವು ಬ್ಲೌಸ್ಗೆ ನಾನು ಈ ಥರ ಕಾಸು ಅಲ್ಲಿ ವರ್ಕ್ ಹಾಕ್ಸಿದ್ದೀನಿ.
ಈಗ ನೀವು ನೋಡ್ತಿರುವಂತಹ.
ಇದು 4 years back sari. ಆವಾಗ ಕಾಸು ವರ್ಕು ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು, ಅದಕ್ಕೋಸ್ಕರ ನಾನು ಕಾಸು ವರ್ಕ್ನ ಹಾಕಿಸಿ ಸ್ಟಿಚ್ ಮಾಡಿಸಿದ್ದೆ. ನೋಡ್ಬೋದು ನೀವು, ನಾನು ಮಿಡ್ಲಲ್ಲಿ ಲಕ್ಷ್ಮೀ ಪೆಂಡೆಂಟ್ ಸಹ ಇಟ್ಬಿಟ್ಟು ಅದ್ರ ಕೆಳಗಡೆ ಪರ್ಲ್ಸ್ನ ಇಡಿಸಿ ಮತ್ತು ಅದ್ರ ರೌಂಡ್ ಶೇಪಲ್ಲಿ ನಾನು ಕಾಸನ್ನ ಇಡಿಸಿದ್ದೆ. ಕೆಳಗಡೆ ಅಷ್ಟೇ 2 ಲೈನ್ಸ್ ಕಾಸು ಡಿಸೈನ್ ಇಡಿಸ್ಬಿಟ್ಟು ಕೆಳಗಡೆ ಎಲಿಫೆಂಟ್ ಡಿಸೈನ್ ಇಡಿಸಿದ್ದೆ. ಇದು ಸಹ ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ ಈ ಥರ ಫುಲ್ ಕಾಸಲ್ಲೇ ವರ್ಕ್ ಇಡ್ಸಿದ್ದೀನಿ. ಅಂದರೆ ಸ್ಲೀವ್ಸಲ್ಲಿ ಏನು ಕೆಳಗಡೆ ಡಿಸೈನ್ ಇಡುತ್ತಲ್ವ, ಅದೇ ಡಿಸೈನ್ ಇಡಿಸ್ಬಿಟ್ಟು ಕಾಸನ್ನು ಕೊಡಿಸಿರೋವಂಥದ್ದು. ಇದು ಸಹ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಇದು ವೈಟ್ ಬ್ಲೌಸ್. ಇದು ವೈಟ್ ಮತ್ತು ಕ್ರೀಮ್ ಸ್ವಲ್ಪ ಮಿಕ್ಸ್ ಇದೆ. ಇದು ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಸ್ಯಾರಿಗೆ ಅಂತ ಹೇಳಿ ಸ್ಟಿಚ್ ಮಾಡಿಸಿರೋವಂಥದ್ದು. ನಾನು ಮೈಸೂರು ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು ಈ ಥರ ರಾಯಲ್ ಬ್ಲೂ ಕಲರಲ್ಲಿದೆ. ಸೊ ಅದಕ್ಕೋಸ್ಕರ ನಾನು ಈ ಥರ ವೈಟ್ ಮತ್ತು ವೈಟ್ ಬ್ಲೌಸನ್ನು ನಾನು ಸ್ಟಿಚ್ ಮಾಡಿಸಿರೋವಂಥದ್ದು. ವೈಟ್ ಅಥವಾ ಕ್ರೀಮ್ ನೀವು ಯಾವುದಾದ್ರು ಸ್ಟಿಚ್ ಮಾಡಿಸ್ಕೋಬೋದು, ಈ ರಾಯಲ್ ಬ್ಲೂ ಕಲರಿಗೆ ಆಪೋಸಿಟ್ ಆಗಿರುತ್ತೆ. ಸೊ ಇದಕ್ಕೆ ನಾನು ಸ್ಲೀವ್ಸಿಗೆ ಗೋಲ್ಡ್ ಕಲರಲ್ಲಿ ಬೀಡ್ಸ್, ಚಿಕ್ಕ ಚಿಕ್ಕ ಬೀಡ್ಸ್ ಕೊಟ್ಬಿಟ್ಟು ಮಧ್ಯೆ ಮಿಡ್ಲಲ್ಲಿ ನಾನು ಬ್ಲೂ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಹಾಕ್ಸಿದ್ದೀನಿ. ಲೈನ್ ನೋಡ್ತಿರ್ಬೋದು ನಿಮ್ಗೆ ಕಾಣಿಸ್ತಿದೆ. ಮತ್ತು ಸ್ಲೀವ್ಸಲ್ಲಿ ಅಷ್ಟೇ ವರ್ಕ್ ನೀವು ನೋಡ್ಬೋದು. ನಾನು ರೋಸಲ್ಲಿ ವರ್ಕನ್ನು ಇಡ್ಸಿದ್ದೀನಿ. ಬ್ಯಾಕ್ ಅಷ್ಟೇ ನಾನು ಸಿಂಪಲಾಗಿ ವರ್ಕ್ ಇಡ್ಸಿದ್ದೀನಿ. ಏನು ಸ್ಲೀವ್ಸಲ್ಲಿ ಇಡ್ಸಿದ್ನಲ್ಲ ಅದೇ ಸೇಮ್ ಡಿಸೈನ್ನ ನಾನು ಬ್ಯಾಕಲ್ಲಿ ಇಡ್ಸಿದ್ದೀನಿ. ಇದು ಬ್ಲೌಸ್ ಬಂದ್ಬಿಟ್ಟು ಇದು ರೆಡ್ ಕಲರ್ ಬ್ಲೌಸು. ಇದು ನಾನು ಎಕ್ಸ್ಟ್ರಾ ಅಂತ ಹೇಳಿ ಸ್ಟಿಚ್ ಮಾಡಿಸಿರೋದು. ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಎಲ್ಲ ಕಲರ್ ಒಂದಿಷ್ಟು ಕಲರ್ನ ಸೆಲೆಕ್ಟ್ ಮಾಡಿಬಿಟ್ಟು ನಾನು ಡಿಸೈನ್ ಹಾಕ್ಸಿದ್ದೀನಿ. ಇದಕ್ಕೆ ಪ್ಯಾರೋಟ್ ಗ್ರೀನು ಮತ್ತು ಮರೂನ್ ಕಲರು ಮತ್ತು ಗ್ರೀನ್ ಕಲರು ಮತ್ತು ಸ್ಕೈ ಬ್ಲೂ ಇದೆಲ್ಲದನ್ನು ಸಹ ಮಿಕ್ಸ್ ಮಾಡಿ ನಾನು ಡಿಸೈನ್ ಹಾಕ್ಸಿದ್ದೀನಿ. ನೋಡ್ಬೋದು ಕೆಳಗಡೆ ಸ್ಲೀವ್ಸಲ್ಲಿ ಗ್ರೀನ್ ಕಲರಲ್ಲಿ ಎಲಿಫೆಂಟು, ಪ್ಯಾರೋಟ್ ಕಲರಲ್ಲಿ ಬರ್ಡ್ಸಿಗೆ ಮತ್ತು ಸ್ಕೈ ಬ್ಲೂ ಕಲರಲ್ಲಿ ನಾನು ಡಿಸೈನನ್ನು ಇಡ್ಸಿದ್ದೀನಿ. ಇದಕ್ಕೆ ಕುಂದನ್ಸ್ ವರ್ಕ್ನ ಇಡಿಸ್ಬಿಟ್ಟು ನಾನು ಮಾಡಿಸಿರೋಂಥದ್ದು. ಇದು ಸಹ ಸಿಂಪಲಾಗಿ ಚೆನ್ನಾಗಿದೆ ವರ್ಕ್ ನೋಡೋದಕ್ಕೆ. ಬ್ಯಾಕ್ ಸೈಡ್ ನಾನು ಈ ಥರ ಕುಂದನ್ಸಲ್ಲೇ ವರ್ಕನ್ನು ಇಡ್ಸಿದ್ದೀನಿ. ಇದನ್ನು ವೇರ್ ಮಾಡೋದ್ರಿಂದ ಬ್ಯಾಕ್ ಸೈಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ರೋಚನ್ನು ಸಹ ನಾನು ಕುಂದನ್ಸಲ್ಲೇ ಇಟ್ಸ್ಬಿಟ್ಟು ವರ್ಕ್ ಹಾಕ್ಸಿದ್ದೀನಿ. ಸೊ ಯಾಕಂದರೆ ಬ್ಲೌಸಲ್ಲೆಲ್ಲ ಕುಂದನ್ಸೇ ಇತ್ತಲ್ವ, ಅದಕ್ಕೋಸ್ಕರ ನಾನು ಬ್ರೋಚಿಗೂ ಸಹ ಕುಂದನ್ಸ್ ಇಟ್ಬಿಟ್ಟೆ ವರ್ಕ್ನ ಹಾಕ್ಸಿರೋದು. ನೆಕ್ಸ್ಟ್ ಬ್ಲೌಸ್ ಬಂದ್ಬಿಟ್ಟು ಇದು ಪರ್ಪಲ್ ಕಲರು, ಡಾರ್ಕ್ ಪರ್ಪಲ್ ಬರುತ್ತಲ್ವ ಆ ಕಲರು. ಈ ಸ್ಯಾರಿ ಕಲರ್ ಬಂದ್ಬಿಟ್ಟು ಗ್ರೀನ್ ಕಲರು. ಗ್ರೀನ್ ಕಲರಿಗೆ ಪರ್ಪಲ್ ಕಲರ್ ಬ್ಲೌಸ್ ಬಂದಿತ್ತು. ಸೊ ನಾನು ಅದಕ್ಕೆ ಗ್ರೀನ್ ಗೋಲ್ಡ್ ಕಾಂಬಿನೇಷನಲ್ಲಿ ವರ್ಕನ್ನಷ್ಟೇ ಹಾಕ್ಸಿರುವಂಥದ್ದು. ಇದಕ್ಕೂ ಸಹ ನಾನು ಸೇಮ್ ಮಿಡ್ಲಲ್ಲಿ ಗೋಲ್ಡಲ್ಲಿ ಗೋಲ್ಡ್ ಬೀಡ್ಸ್ ಬರುತ್ತಲ್ವ ಅದನ್ನು ಹಾಕ್ಸ್ಬಿಟ್ಟು ಮಿಡ್ಲಲ್ಲಿ ಪರ್ಲ್ ಇಡ್ಸಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು, ಝೂಮ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟು ಮಿಡ್ಲಲ್ಲಿ ಗ್ರೀನ್ ಕಲರಲ್ಲೇ ನಾನು ಲೈನ್ ಥ್ರೆಡ್ಡಲ್ಲಿ ವರ್ಕ್ ಹಾಕ್ಸಿದ್ದೀನಿ. ಕೆಳಗಡೆ ರೋಸ್ ಇಡ್ಸಿದ್ದೀನಿ, ಗ್ರೀನ್ ಕಲರಲ್ಲಿ ರೋಸನ್ನು ಇಡ್ಸಿದ್ದೀನಿ. ಸ್ಲೀವ್ಸಲ್ಲಿ ಮಧ್ಯೆ ಮಧ್ಯೆ ಪರ್ಲ್ನ ಇಡ್ಸಿದ್ದೀನಿ, ಸ್ವಲ್ಪ ವೈಟ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಬ್ಯಾಕ್ ಸೈಡ್ ಅಷ್ಟೇ ಸಿಂಪಲಾಗಿ ಡಿಸೈನನ್ನು ಇಡ್ಸಿರೋದಂಥ. ಸ್ಲೀವ್ಸ್ ಕೆಳಗಡೆ ಏನು ಡಿಸೈನ್ ಸಿಂಪಲ್ ಡಿಸೈನ್ ಇರುತ್ತಲ್ವ ಅದನ್ನೇ ಬ್ಯಾಕ್ ಸೈಡು ಇಡ್ಸಿದ್ದೀನಿ. Full back side plain plain ಕಾಣಿಸುತ್ತೆ ಅಂತ ಹೇಳಿ ಮಧ್ಯೆ ಮಧ್ಯೆ ಗ್ರೀನಲ್ಲಿ ಸಣ್ಣ ಸಣ್ಣ ವರ್ಕನ್ನು ಹಾಕ್ಸಿರೋವಂಥದ್ದು ನೀವು ನೋಡ್ಬೋದು. ಬ್ರೋಚ್ ನೋಡಿ, ಬ್ರೋಚ್ ಸಹ ನಾನು ಫುಲ್ ಗೋಲ್ಡಲ್ಲೇ ಇಡ್ಸ್ಬಿಟ್ಟಿದ್ದೀನಿ. ಇದನ್ನು ಸಹ ಗ್ರೀನ್ ಕಲರ್ ಸ್ಯಾರಿಗೆ ಇದು ಅಪೋಸಿಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್ ಬ್ಲೌಸು. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ವೈನ್ ಕಲರು. ಅದು ಸ್ಯಾರಿ ಬಂದ್ಬಿಟ್ಟು ಸಹ ವೈನ್ ಕಲರೇ ಇರೋದು. ಬ್ಲೌಸ್ ನನಗೆ ಸ್ಕೈ ಬ್ಲೂ ಕಲರ್ ಬಂದಿತ್ತು. ನಾನು ಅದು ಸ್ಕೈ ಬ್ಲೂ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ವೈನ್ ಕಲರಲ್ಲೇ ಎಕ್ಸ್ಟ್ರಾ ಬ್ಲೌಸನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಸ್ಕೈ ಬ್ಲೂ ಕಲರ್ ನೆಟ್ಟನ್ನು ಮ್ಯಾಚ್ ಮಾಡಿದ್ದೀನಿ. ಸ್ಕೈ ಬ್ಲೂ ಬಂದಿತ್ತಲ್ವ, ಅದಕ್ಕೋಸ್ಕರ ಮ್ಯಾಚ್ ಆಗಲಿ ಅಂದ್ಬಿಟ್ಟು ನಾನು ಈ ಥರ ಸ್ಟಿಚ್ ಮಾಡಿಸಿರೋದು. ಇದು ಅಷ್ಟೇ ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿರೋ ಡಿಸೈನ್ ಅಂತಂದರೆ ಇದು ಅಂತಲೇ ಹೇಳ್ಬೋದು. ನೋಡಿ ನೀವು, ನಾನು ಫ್ರಂಟಲ್ಲಿ ಈ ಥರ ಡಿಸೈನ್ ಇಡ್ಸಿದ್ದೀನಿ, ಸ್ಲೀವ್ಸಿಗೆ ಈ ಥರ ಡಿಸೈನನ್ನು ಕೊಡಿಸಿದ್ದೀನಿ. ಕೆಳಗಡೆ ಒಂದು ಸ್ಕೈ ಬ್ಲೂ ಕಲರ್ ಲೈನ್ ಇಡ್ಸ್ಬಿಟ್ಟು ಗೋಲ್ಡ್ ವರ್ಕಲ್ಲಿ ಇಡ್ಸಿದ್ದೀನಿ. ನೆಕ್ಸ್ಟು ಮಿಡ್ಲಲ್ಲಿ ನಾನು ಗೋಲ್ಡಲ್ಲಿ ವರ್ಕ್ ಹಾಕ್ಸ್ಬಿಟ್ಟು ಮಿಡ್ಲಲ್ಲಿ ನೆಟ್ಟನ್ನು ಕೊಡಿಸಿದ್ದೀನಿ, ಸ್ಕೈ ಬ್ಲೂ ಕಲರ್ ನೆಟ್ಟನ್ನು ಕೊಡಿಸಿದ್ದೀನಿ. ಯಾಕಂದರೆ ಅದು ಸ್ಕೈ ಬ್ಲೂ ಕಲರ್ ಸೆರಗೆಲ್ಲ ಬರುತ್ತಲ್ವ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಸ್ಕೈ ಬ್ಲೂ ಕಲರ್ ಕೊಟ್ಟರೆ ಅಂತೇಳಿ. ನೆಕ್ಸ್ಟು ಬ್ಯಾಕ್ ಡಿಸೈನ್ ನೋಡಿ, ಬ್ಯಾಕ್ ಡಿಸೈನ್ ಅಷ್ಟೇ ಸೇಮ್ ಸ್ಲೀವ್ಸಲ್ಲಿ ಏನು ಕೊಡಿಸಿದ್ದೆ ಅಲ್ವಾ ನೆಟ್ಟು, ಅದೇ ಥರ ಬ್ಯಾಕ್ ಡಿಸೈನು ಅಷ್ಟೇ ನೆಟ್ ಕೊಡಿಸ್ಬಿಟ್ಟು ಸೇಮ್ ವರ್ಕನ್ನು ನಾನು ಬ್ಯಾಕ್ ಡಿಸೈನ್ ಇಡ್ಸಿದ್ದೀನಿ. ಮತ್ತು ಇದು ಸಹ ಬೋಟ್ ನೆಕ್ಕಲ್ಲೇ ನಾನು ಸ್ಟಿಚ್ ಮಾಡಿಸಿರೋ ಅಂಥದ್ದು. ನಿಮಗೆ ಈ ಬ್ಲೌಸ್ ಡಿಸೈನ್ಸ್ ಇಷ್ಟ ಆದರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.